ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸೊ ರೈತ ಮಿತ್ರರೇ, Ashok agri ಸ್ಟುಡಿಯೋಗೆ ಸ್ವಾಗತ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಇಂಪಾರ್ಟೆಂಟ್ ಟಾಪಿಕ್ ಇದನ್ನು ಸಹ. ಸೊ ಏನು ಅಂತ ಅಂದರೆ,
Z B N F ಅವರ ಝೀರೋ ಬಡ್ಜೆಟ್ natural farming ಒಂದು ಕಾನ್ಸೆಪ್ಟ್. ಇದರಲ್ಲಿ ಡ್ರೈ ಸೋಯಿಂಗ್ ಮೆಥಡನ್ನು ಮಾಡಿ ಒಂದು ಫಾರ್ಮನ್ನು ರೆಡಿ ಮಾಡಿದ್ದಾರೆ. ಯಾವುದೇ ಬೋರ್ವೆಲ್ ವ್ಯವಸ್ಥೆ ಆಗಲಿ, ನೀರಾವರಿ ವ್ಯವಸ್ಥೆ ಆಗಲಿ ಇಲ್ಲದೇ ಇರುವಂಥ ಒಂದು ಫಾರಮು. ಸೊ ಆ ಫಾರಮನ್ನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡಬೇಕು. ಚಿಕ್ಕ ಅಂದರೆ ಒಂದು ಮನೆ, ಒಂದು ಮನೆ ಏನು ಅದು ಮಾರಾಟ ಸಹ ಮಾಡ್ಕೋಬೋದು. ಒಂದು ಮನೆಯನ್ನು ಸುಗಮವಾಗಿ ನಾವು ಉತ್ತಮವಾದಂತಹ ಶುದ್ಧವಾದಂತಹ ತರಕಾರಿಯನ್ನು ಬೆಳ್ಕೊಳ್ಳೋದ್ರ ಮುಖಾಂತರ ಈ ಒಂದು ನ್ಯಾಚುರಲ್ farming ಇದರಲ್ಲಿ Z B N F ಅಂದರೆ ಝೀರೋ ಬಡ್ಜೆಟ್ natural farming ಅವರ ಒಂದು ಕಾನ್ಸೆಪ್ಟನ್ನು ಅಳವಡಿಸ್ಕೊಂಡಿರ್ತಕ್ಕಂಥ ಒಂದು ತೋಟ. ಸೊ ಅದನ್ನು ನೀವು ನೋಡ್ತಾ ಇರೋದು ಫುಲ್ ಎಲ್ಲನೂ ಸಹ ಉತ್ತಮವಾದಂತಹ ದೇಶಿ ಬೀಜಗಳನ್ನು ಬಿತ್ತನೆ ಮಾಡಿಕೊಂಡು ಸೊ ಅವರು ಯಾವ ರೀತಿ ಮಾಡಿದ್ದಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಚಿತ್ರೀಕರಣ ಮಾಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ಔಡಲ. ಸೊ ಅದರ ಒಂದು ತೆನೆಯ ಉದ್ದ ನೋಡಿದ್ರೆ ತುಂಬಾ ಆಶ್ಚರ್ಯ ಆಗುತ್ತೆ, ಅದು ಎಷ್ಟು ಇದರಲ್ಲಿದೆ ಅಂತಂದರೆ. ಸೊ ನೋಡಿ ಒಂದು ಸಲ ನೀವೇನ, ತುಂಬ ಉದ್ದವಾದಂಥ ತೆನೆ, ಹೆಚ್ಚು ಹರಳನ್ನು ಬಿಡ್ತಕ್ಕಂತಹ ಔಡಲದ ಗಿಡ ಇದು. ಸೊ ಇದಕ್ಕೆ ಯಾವುದೇ ರೀತಿ ಬೇರೆ ಯಾವುದಾದ್ರೂ ಬೇರೆ ಕಡೆಯಿಂದ ನೀರು ಹಾಯಿಸ್ತಕ್ಕಂಥದ್ದು ಏನೂ ಮಾಡಿಲ್ಲ, ಮಳೆ ನೀರಿಗೋಸ್ಕರನೇ ಬೆಳೆದಿರ್ತಕ್ಕಂಥದ್ದು ಅದು. ಮತ್ತು ಇದನ್ನು ನಾಟಿ ಮಾಡಿ ಎರಡು ವರ್ಷ ಆಗಿದೆ. ಇದು ಹಿಂದಿನ ವರ್ಷದ ಒಂದು ಬೆಳೆಯನ್ನು ಅದರಲ್ಲೇ ಕಟ್ ಮಾಡಿ ಮತ್ತೆ ಬೆಳವಣಿಗೆ ಮಾಡಿದ್ದಾರೆ. ಸೊ ಇದು ಬದನೆ, ಇದರ ವಯಸ್ಸು ಬಂದುಬಿಟ್ಟು ಎರಡು ವರ್ಷ ಆಗಿದೆ. ಸೊ ಅದನ್ನು ಜಸ್ಟ್ ಕಟ್ ಮಾಡ್ತಾ ಕಟ್ ಮಾಡ್ತಾ ಚಿಗುರೋದ್ರಲ್ಲಿ ಮತ್ತೆ ಹೂ ಕಾದು ಮತ್ತೆ ಬಿಡ್ತಾ ಇದೆ. ಸೊ ಇದು ಕೇವಲ ನ್ಯಾಚುರಲ್ ಫಾರ್ಮಿಂಗಲ್ಲಿ ಮಾತ್ರ ಸಾಧ್ಯ ಆಗುತ್ತೆ, ಬೇರೆ ಯಾವುದರಲ್ಲೂ ಸಹ ಈ ಥರ ಸಾಧ್ಯವಿಲ್ಲ. ಈ ಮೆಣಸು ಬಂದುಬಿಟ್ಟು ಈಗ ನಾಟಿ ಮಾಡ್ಕೊಂಡಿದ್ದಾರೆ. ಸೊ ಇದು ಮೊದಲನೇ ಸಲ ನಾಟಿ ಮಾಡೋದು. ನೀವು ಮೈನ್ ಗಮನಿಸ್ಬೇಕಿಲ್ಲಿ ಕಳೆ ಕಾಣ್ತಾ ಇಲ್ಲ ನಿಮಗೆ. ಕಳೆಯನ್ನು ನಿಯಂತ್ರಿಸೋದಕ್ಕೆ ಇವರು ಏನು ಮಾಡಿದಾರಪ್ಪ ಅಂತಂದರೆ ಮಲ್ಚಿಂಗನ್ನು ಮಾಡ್ತಾ ಬಂದಿದ್ದಾರೆ. ಏನು ಕಸ ಕಡ್ಡಿ ಸಿಗುತ್ತೆ ಅದನ್ನು ಹೊರಗಡೆ ಎತ್ತಿ ಹಾಕ್ದಲೇ ಅಲ್ಲೇ ಅದು ಏನೇ ಆದರೂ ಯಾವುದೇ ಒಂದು ಗಿಡವನ್ನು ಕಿತ್ತರೂ ಸಹ ಸೆ ಅಲ್ಲೇ ಮಲ್ಚಿಂಗನ್ನು ಮಾಡಿದ್ದಾರೆ. ಸೊ ಅದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ. ಸೊ ನೀವು ಇದು ಒಂದು ಗುಟ್ಟೆ ಇದರಲ್ಲಿ ಮಾಡ್ತಕ್ಕಂಥದ್ದು, ಕಲ್ಲು ಬಂಡೆಗಳು ತುಂಬಾ ಇದ್ದಾವೆ. ನೀವು ಈ ಒಂದು ತೊಗರಿನೂ ಸಹ ಅಷ್ಟೇ, ಇದು ಎರಡೇ ಕಟ್ ಮಾಡಿಬಿಟ್ಟು ಸೊ ಅದು ಮತ್ತೆ ಎರಡನೇ ಬೆಳೆ ಬಂದಿರತಕ್ಕಂಥದ್ದು. ಅದರ ಮಧ್ಯದಲ್ಲಿ ಈಗ ಹೊಸದಾಗಿ ಕೆಲವು ಟೊಮೊಟೊ ಆಗ್ಬೋದು, ಮೆಣಸು ಆಗ್ಬೋದು, ಇದನ್ನು ಅವರು ನಾಟಿ ಮಾಡ್ಕೊಂಡಿದ್ದಾರೆ.
ಮತ್ತು ವಿತೌಟ್ ವಾಟರ್ ಮಾಡಿದಾರ, ಮಳೆ ನೀರಿಗೆ ಮಾಡಿದಾರ ಅಂದರೆ ಬೇಸಿಗೆಯಲ್ಲಿ ಚೆನ್ನಾಗಾಗಲೇ ಒಂದು ಗುಂಡಿ ತೋರಿಸ್ತೆ. ಸೊ ಅದರಲ್ಲಿ ಒಂದು ಟಾರ್ಪಲಿನನ್ನು ಹಾಕ್ಕೊಂಡು ಬೇಸಿಗೆಯಲ್ಲಿ ಮಾತ್ರ ನೀರು ಹಾಯಿಸಿದ್ದಾರೆ. ಈಗ ಮಳೆಗಾಲ ಆಗೋದ್ರಿಂದ ಸೊ ಕಾಲ ಕಾಲಕ್ಕೆ ತುಂಬ ಚೆನ್ನಾಗಿ ಮಳೆ ಬರ್ತಾ ಇದೆ. ಸೊ ಅದರ ನೀರಿನ ಅವಶ್ಯಕತೆ ಈಗಿಲ್ಲ. ಸೊ ನೀವು ನೋಡ್ಬೋದು ಇದರಲ್ಲಿ ಈ ಒಂದು ಶೇಂಗಾ ಸಿಪ್ಪೆಯನ್ನು, ಶೇಂಗಾ ಬೀಜದ ಸಿಪ್ಪೆಯನ್ನು ಮೊತ್ತ ಅಂದರೆ ಟೋಟಲಿ ಎಲ್ಲ ಇದಕ್ಕೂ ಸಹ ಹರಡಿದ್ದಾರೆ. ಈ ಒಂದು ಇದರಿಂದ ಕಳೆಯನ್ನು ಕಂಟ್ರೋಲ್ ಮಾಡೋದ್ರ ಜೊತೆಗೆ ತೇವಾಂಶವನ್ನು ಕಾಪಾಡೋದಕ್ಕೆ ತುಂಬ ಸಹಕಾರಿಯಾಗಿದೆ. ಸೊ ಮೊತ್ತ ಟೋಟಲ್ ಓವರಾಲ್ ಅವರ ಒಂದು ತೋಟ ತುಂಬಾ ಈ ಒಂದು ಚಿಪ್ಪೆಯನ್ನು ಅಂದರೆ ಕಡಲೆ ಕಾಯನ್ನು ಸುಲಿದ ನಂತರ ಬರ್ತಕ್ಕಂಥ ಸಿಪ್ಪೆ ಇರುತ್ತಲ್ಲ, ಸೊ ಅದನ್ನು ತಂದು ಅವರು ಹಾಕ್ಕೊಂಡಿದ್ದಾರೆ. ಸೊ ಅದು ತುಂಬಾ ಉತ್ತಮವಾದ ಬೆಳವಣಿಗೆ. ಸೊ ಅದನ್ನು ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಸಹ ಎರಡನೇ ಕಟ್ಟಿಂಗಲ್ಲಿ ಬುಡವನ್ನು ಕಟ್ ಮಾಡಿದ ಮೇಲೆ ಅದರಿಂದ ಚಿಗುರಿ ಬಂದು ಅದರಲ್ಲಿ ಹೂಕಾದು ಮತ್ತೆ ಬದನೆಕಾಯಿ ಬಿಟ್ಟಿದೆ. ಮತ್ತು ಇದು ತುಂಬಾ ರುಚಿಕರವಾಗಿರುತ್ತೆ, ಯಾಕೆಂದರೆ ಯಾವುದೇ ರೀತಿ ಕೆಮಿಕಲ್ ಹಾಕಿಲ್ಲ, ಇದಕ್ಕೆ ಸ್ಪ್ರೇ ಮಾಡಿಲ್ಲ. ಮತ್ತು ಏನು ಮಾಡಿದ್ದಾರೆ ಅಂತಂದರೆ ಜೀವಾಮೃತವನ್ನು ಸ್ಪ್ರೇ ಮಾಡ್ಕೊಂಡಿದ್ದಾರೆ ಮ್ಯಾಕ್ಸಿಮಮ್ ಎಲ್ಲವೂ ಸಹ, ಸಗಣಿ, ಗೋವಿನ ಮೂತ್ರ ಮತ್ತು ಇತರೆ ಒಂದು ಇದನ್ನು ರೋಗ ಕಂಟ್ರೋಲ್ ಮಾಡೋದಕ್ಕೋಸ್ಕರ ನೀಮಾಸ್ತ್ರ, ಬ್ರಹ್ಮಾಸ್ತ್ರ, ಅಗ್ನಿಯಾಸ್ತ್ರ. ಸೊ ಈ ರೀತಿ ಒಂದು ಇದನ್ನು ಸ್ವಂತ ಅವರೇ ಮಾಡಿಕೊಂಡು ಈ ಒಂದು ಇದನ್ನು ಮಾಡ್ಕೊಂಡಿದ್ದಾರೆ. ತುಂಬ ಕ್ರಾಪ್ ಈಗಲೂ ಬರ್ತಾ ಇದೆ. ತುಂಬ ಆಶ್ಚರ್ಯಕರವಾಗಿರ್ತಕ್ಕಂಥ ವಿಷಯ ಇದು. ಗಿಡನೂ ಸಹ ಅಷ್ಟೇ, ಮತ್ತು ಕಟ್ ಮಾಡಿದ ಮೇಲೆ ತುಂಬ ಅಗಲವಾಗಿ ಹರಡ್ಕೊಂಡು ಕೊಂಬೆ ರಂಬಗಳು, ಅಂದರೆ ಸ್ಟೆಮ್ ಡೆವಲಪ್ಮೆಂಟು ಚೆನ್ನಾಗಿದೆ. ಸೊ ನೀವು ನೆಲವನ್ನು ಫಾಲೋ ಮಾಡ್ತಾ ಬನ್ನಿ. ಎಷ್ಟು ಒಂದು ಇದರಲ್ಲಿ ನೆಲ ಅಂತಕ್ಕಂಥದ್ದು ಸ್ಮೂತ್ ಆಗಿದೆ, ಒಳ್ಳೆ ಒಂದು ಸ್ಮೆಲ್ ಇದೆ ಈ ಒಂದು ಇದರಲ್ಲಿ. ಸೊ ಅವರು ನೆಲಕ್ಕೂ ಸಹ ಜೀವಾಮೃತವನ್ನು, ಅಂದರೆ ಇವರು ಉಕ್ಕೆ ಮಾಡೋದಕ್ಕಿಂತ ಮುಂಚೆನೇ ಘನಜೀವಾಮೃತವನ್ನು ಹಾಕ್ಕೊಂಡಿದ್ದಾರೆ. ನೋಡ್ಬೋದಲ್ವ, ಇಲ್ಲಿ ಔಡಲ ಸಸ್ಯವನ್ನು ತೆಗೆದು ಹೊರಗಡೆ ಹಾಕ್ತಲೇ ಅಲ್ಲೇ ಮಲ್ಚಿಂಗ್ ಮಾಡಿದ್ದಾರೆ. ಭೂಮಿಯನ್ನು ನಾವು ಯಾವತ್ತೂ ಸಹ ಓಪನ್ ಏರ್ಗಾಗ್ಬೋದು, ಓಪನ್ ಸೂರ್ಯನ ಕಿರಣಗಳಿಗಾಗಲಿ ಒಡ್ಡಬಾರ್ದು. ಭೂಮಿಯನ್ನು ಆ ರೀತಿ ಒಡ್ಡೋದ್ರಿಂದ ಅದರಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಸುಮಾರು ಸಾಯ್ತವೆ. ಇವರ ಒಂದು ಹೊಲದಲ್ಲಿ ಪ್ರತಿ ಒಂದು ಇಂಚಿಂಚಿಗೂ ಅಗರು ಸಹ ಅದರಲ್ಲಿ ಎರೆಹುಳು ಕಾಣೋದಕ್ಕೆ ಸಾಧ್ಯತೆ ಇದೆ. ಯಾಕೆ ಅಂತ ಅಂದರೆ ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಇಲ್ಲ, ಮತ್ತು ಮಲ್ಚಿಂಗ್ ಮಾಡಿದ್ದಾರೆ, ತೇವಾಂಶ ಕಾಪಾಡುತ್ತೆ. ಆ ಉದ್ದೇಶದಿಂದ ಇದು ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ. ಈ ಒಂದು ಡ್ರೈ ಸೋಯಿಂಗ್ ಅಂದರೆ ಒಣ ಬೇಸಾಯ ಅಂತಕ್ಕಂಥದ್ದು ಮಾಡಿದ್ದಾರೆ. ಸೊ ತುಂಬಾ ಇಂಟ್ರೆಸ್ಟಿಂಗ್ ವಿಷಯ. ಸೊ ಇದನ್ನು ನೀವು ಮಾಡಲೇಬೇಕು ಅಂತ ನಾನು ಇದನ್ನು ತೋರಿಸ್ತಾ ಇಲ್ಲ, ಇದು ಒಂದು ಒಂದು ವೇ ಇದೆ ಈ ರೀತಿ ಮಾಡೋದಕ್ಕೆ. ಸೊ ನೀವು ಮಾಡ್ಕೊಳ್ಳಿ, ಅದರಲ್ಲಿ ಅನುಕೂಲಗಳಿದೆ. ನಾನು ಆಗಲೇ ಹೇಳಿದೆ ನಿಮಗೆ, ಶೇಂಗಾದ ಒಟ್ಟನ್ನು ಅವರು ಎರಚಿದ್ದಾರೆ ಹೊಲದ ತುಂಬ. ನಿಮ್ಗೆ ಕಾಣ್ತಾ ಇದೆ ನೇರವಾಗಿದೆ ಎಲ್ಲನೂ ಸಹ ಶೇಂಗಾದ ಹೊಟ್ಟು. ಸೊ ಅದನ್ನು ತಂದು ಅದರಲ್ಲಿ ಹಾಕ್ಕೊಂಡ್ರೆ ಕಳೆ ತುಂಬಾ ಕಂಟ್ರೋಲ್ ಆಗಿದೆ, ಪ್ಲಸ್ ತೇವಾಂಶನ ಕಾಪಾಡೋದಕ್ಕೆ ತುಂಬ ಸಹಕಾರಿಯಾಗಿದೆ. ಸೊ ಇವರು ಜಿ ಅಂದರೆ Z B N F zero budget natural ಫಾರ್ಮಿಂಗನ್ನು ತುಂಬಾ ಅರ್ಥ ಮಾಡಿಕೊಂಡು ಆ ಒಂದು farming ಸಿಸ್ಟಮನ್ನು ಜಸ್ಟ್ ಒಂದು ಎರಡು ಕುಂಟೆಲೇನೋ ಮಾಡ್ಕೊಂಡಿದ್ದಾರೆ. ಅವರ ಮನೆಗೆ ಆಗಿ ಬೇರೆಯವ್ರಿಗೂ ಅದನ್ನು ಮಾರಾಟ ಮಾಡ್ತಿದ್ದಾರೆ. ಆರ್ಗ್ಯಾನಿಕಲ್ ಬೆಳೆದಿರ್ತಕ್ಕಂಥ ವಸ್ತುಗಳನ್ನು ಯಾರಾದರೂ ಕೊಂಡ್ಕೊಳ್ಳೋಕೆ ಮುಂದೆ ಬರ್ತಾರೆ. ಸೊ ಒಂದು ಊರಲ್ಲಿರ್ತಕ್ಕಂಥ ಕೆಲವು ಹಿರಿಯರು ಅದನ್ನು ಕೊಂಡ್ಕೊಂಡು ತಿಂತಿದ್ದಾರೆ. ತುಂಬಾ ಸಂತೋಷಕರ ವಿಷಯ ಮತ್ತು ಇದು ಆಶ್ಚರ್ಯಕರವಾಗಿರ್ತಕ್ಕಂಥದ್ದೇ. ಇದನ್ನು ಬೇರೆಯವ್ರು ಯಾರೂ ಮಾಡೋದಕ್ಕೆ ಬರ್ತಾ ಇಲ್ಲ. ಯಾಕೆ ಅಂತಂದರೆ ಅದನ್ನು ಸಿದ್ಧ ಮಾಡಿಕೊಂಡು ನಾವು ಅದಕ್ಕೆ ಮಾಡೋದಕ್ಕಾಗ್ತಾ ಇಲ್ಲ. ರೆಡಿಮೇಡ್ ಇರ್ತಕ್ಕಂಥ ಒಂದು ಗೊಬ್ಬರಗಳನ್ನು ತಂದು ಹಾಕ್ತಾ ಇದ್ದೀವಿ. ಸೊ ಅದು ರೆಡಿಮೇಡ್ ಇರ್ತಕ್ಕಂಥದ್ದು ಟಕ್ ಅಂತ ತಂದುಬಿಟ್ಟು ಹೊಲಕ್ಕೆ ಎರಚ್ಕೊಂಡು ನಮ್ಮ ಭೂಮಿಯನ್ನು ಹಾಳು ಮಾಡ್ಕೊತಾ ಇದ್ದೀವಿ. ಸೊ ಅದು ಬೇಡ ರೈತರೆ, ನಾವು ನಮ್ಮ ಒಂದು ಇದರಲ್ಲಿ ಪೂರ್ವಕಾಲದಲ್ಲಿ ನಮ್ಮ ತಾತಂದಿರು ಏನು ಮಾಡ್ತಿದ್ರು ಅದನ್ನು ಮಾಡೋದಕ್ಕೆ ನಾವು ಮುಂದೆ ಸಾಗೋಣ ಅನ್ನೋದು ನನ್ನ ಒಂದು ಆಸೆ. ನೀನು ಈ ಒಂದು ಹೀರೆ ಗಿಡವನ್ನು ನೋಡಿ, ಅದರ ಒಂದು ಎಲೆಯನ್ನು ನೋಡಿ ಅದರ ಆರೋಗ್ಯವನ್ನು ಹೇಳ್ಬೋದು. ಅದೆಷ್ಟು ಸದೃಢವಾಗಿದೆ, ಎಷ್ಟು ಆರೋಗ್ಯವಾಗಿದೆ ಅಂತ ಅಂದರೆ ಆ ಒಂದು ಇದನ್ನು ನೋಡ್ಬೋದು. ಅವರು ಯಾವುದೇ ರೀತಿ ಗೊಬ್ಬರವನ್ನು ಕೊಟ್ಟಿಲ್ಲ ಅದಕ್ಕೆ, ಅದು ಕೇವಲ ಗ ಜೀವಾಮೃತದಲ್ಲೇ ಬೆಳೆದಿರ್ತಕ್ಕಂಥದ್ದು. ಅಂದರೆ ಕಾಲ ಕಾಲಕ್ಕೆ ಉತ್ತಮ ಮಳೆನೂ ಆಗಿದೆ. ಸೊ ಅದು ಬೇರೆ ವಿಷಯ.
ಯಾರು ನಿಂದು?
ಅದರಲ್ಲೇ ಇರ್ತಕ್ಕಂಥ ಒಂದು ಕಲ್ಲಂಗಡಿ ನೋಡಿ,
ಆ ಊದ್ಗಡ್ಡೆ ಹಚ್ಚಿದ್ದೀನಿ ನೋಡಿ ಹಿಂದೆ ಕಡೆಗೆ.
ಪ್ರತಿಯೊಂದು ಅಂದರೆ ಅವ್ರ ಮನೆಗೆ ಬೇಕಾದಂಥ ಎಲ್ಲ ತರಕಾರಿಗಳನ್ನು ಇವರು ಆ ಒಂದು ಇದರಲ್ಲೇ ಬೆಳ್ಕೊಂಡಿದ್ದಾರೆ.
ಕಲ್ಲಂಗಡಿ ಇದೇನಪ್ಪ? ఇట్లా అవును రెండు మూడు పీక్ తిన్నామా.
ಪ್ಲಸ್ ಅದನ್ನು ಬೇರೆಯವ್ರಿಗೂ ಸಹ ಮಾರಾಟ ಮಾಡ್ತಿದ್ದಾರೆ.
ఎక్కువ వేసినావు కదా దీంట్లోకి, దప్పంగా ఉంది చాలా.
ನೋಡ್ಬೋದು, ತುಂಬಾ ಹೊಟ್ಟನ್ನು ನಾನು ಕೆದಕಿ ನೋಡ್ತಾ ಇದ್ದೀನಿ. ಮತ್ತೆ ಅದನ್ನು ಸ್ಮೂತಾಗಿದೆ, ನೆಲ ಮಾತ್ರ ತೇವಾಂಶವನ್ನು ಹಿಡಿದಿಟ್ಕೊಂಡಿದೆ.
ఇది మిషన్లో ఆడేది.
ಶೇಂಗಾ ಇದೆ ಅದರಲ್ಲೇನ, ಶೇಂಗಾನೂ ಸಹ ತುಂಬ ಆರೋಗ್ಯವಾಗಿ ಬೆಳೆದಿದೆ. ಬದನೆ, ಟೊಮೊಟೊ ಟೊಮೊಟೊ ನೋಡಿ, ಇದು ತುಂಬ ರುಚಿಕರವಾಗಿರುತ್ತೆ. ನೀವು ಯಾವುದೇ ಒಂದು ಸಾಂಬಾರಿಗೆ ಬಳಸಿದ್ರೂ ರುಚಿಯಾಗಿರುತ್ತೆ. ಯಾಕೆ ಅಂತಂದರೆ ಇದು ಜೀವಾಮೃತದಲ್ಲಿ ಬೆಳೆದಿರ್ತಕ್ಕಂಥದ್ದು, ಯಾವುದೇ ಕೆಮಿಕಲನ್ನು ಹಾಕಿಸ್ಕೊಂಡಿಲ್ಲ. ಅಂದರೆ ಅದು ಗಿಡದ ಮೇಲೆ ಸಿಂಪಡಣೆ ಮಾಡಿಲ್ಲ, ನೆಲಕ್ಕೂ ಕೊಟ್ಟಿಲ್ಲ. ನುಗ್ಗೆ, ತೊಗರಿ, ತರಕಾರಿ, ಮೂಲಂಗಿ ಆಗ್ಬೋದು, ಇತರೆ ಸೊಪ್ಪುಗಳು, ಪ್ರತಿಯೊಂದನ್ನು ಪ್ರತಿಯೊಂದನ್ನು ಅವರು ಬೆಳ್ಕೊಂಡಿದ್ದಾರೆ. ಇದು ರೀಸೆಂಟಾಗಿ ಮಾಡಿರ್ತಕ್ಕಂಥ ಒಂದು ನಾಟಿ ಮಾಡಿದ್ದಾರೆ ಇದನ್ನು. ಸೊ ಅದನ್ನು ಇನ್ನೂ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ ಆ ಒಂದು ಫೀಲ್ಡನ್ನು. ಅಂದರೆ organic Z B N F ಒಂದು ಡ್ರೈ ಸೋಯಿಂಗ್ ಫೀಲ್ಡನ್ನು ಇನ್ನೂ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಪ್ರತಿಯೊಂದು ಸೊಪ್ಪಿನ ಒಂದು ಬೀಜಗಳನ್ನು ಚೆಲ್ಕೊಂಡಿದ್ದಾರೆ, ತರಕಾರಿ ಬೀಜಗಳನ್ನು ಚೆಲ್ಕೊಂಡಿದ್ದಾರೆ. ಅದೇ ಬೀಜವನ್ನು ಅವರು ಬೇರೆಯವ್ರಿಗೆ ಎಕ್ಸ್ಪೋರ್ಟ್ ಮಾಡ್ತಿದ್ದಾರೆ. ಯಾಕೆ ಅಂತ ಅಂದರೆ ಇದು ದೇಶಿ ಬೀಜಗಳು, ಘನ ಜೀವಾಮೃತ, ದ್ರವ ದ್ರವ ಜೀವಾಮೃತ ಮತ್ತು ಇತರೆ ಕಷಾಯಗಳನ್ನು ಮಾಡಿ ಸಿಂಪಡಣೆ ಮಾಡಿಕೊಂಡು ರಕ್ಷಣೆ ಮಾಡ್ಕೊಂಡಿದ್ದಾರೆ. ಯಾವುದೇ ಕಾಯಿಲೆಗಳಿಲ್ಲ. ಕಾಯಿಲೆ ಯಾಕಿಲ್ಲ ಅಂತಂದರೆ ಬೀಜಗಳಿವು ದೇಶಿ ಬೀಜಗಳು, ಅವುಗಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುವುದರಿಂದ ಯಾವುದೇ ರೀತಿ ಕಾಯಿಲೆಗಳು ಬರಲ್ಲ. ಸೊ ಇದನ್ನೆಲ್ಲರೂ ಮಾಡಿಕೊಳ್ಳಿ ಅನ್ನೋದೇ ನನ್ನ.